ಸರ್, ಈಗ ಆರ್ ಅಶೋಕ್ ಅವರು ಕೂಡ ಬರ್ತಾ ಇದ್ದಾರೆ. ಇದೇ ವಿಚಾರ ಚರ್ಚೆ ಮಾಡಕ್ಕೆ ಏನಾದ್ರು ಬರ್ತಾ ಇದ್ದಾರೆ ಅಥವಾ ನಿಮಗೇನಾದ್ರು ಗೊತ್ತಾ ಅವ್ರು ಬರ್ತಿರೋದು?
ಎಲ್ಲ ಆರ್ ಅಶೋಕ್ ಅವರು ನೋಡಿ, ಅವರು ಒಬ್ಬ ಪಕ್ಷದ ಒಂದು ಪ್ರಮುಖ ಹುದ್ದೆಯಲ್ಲಿದ್ದವರು. ಅವ್ರ ಬಳಿ ಕೆಲವೊಂದು ಭಾವನೆ ಇದೆ, ಅವರು ಅವ್ರಿಗೆ ಹೇಳಬೇಕಾಗಿದೆ ಏನಂಥೇಳಿ, ಹಿಂಗೆ ನಡೆದದ ಅಂತೇಳಿ. ನನಗನ್ನಿಸ್ತದೆ ಆರ್ ಅಶೋಕ್ ಅವರು ಪಕ್ಷದ ಹಿತದೃಷ್ಟಿಯಿಂದ ಗಟ್ಟಿಯಾಗಿ ಈ ಸಲ ಹೇಳ್ತಾರೆ.
ಸರ್ ಈಗ
ಅವ್ರಿಗೂ ಪಕ್ಷ ಉಳಿಬೇಕು ಅನ್ನೋಂಥ ಕಳಕಳಿಯಿಂದ ಬರ್ತಾಯಿದ್ದಾರೆ.
ಸರ್ ಈಗ ರಾಜನಾಥ್ ಸಿಂಗ್ ಅವರು ಮಧ್ಯಸ್ಥಿಕೆ ವಹಿಸಿ ಆ, ಈ ಒಂದು ಭಿನ್ನಮತವನ್ನು ಶಮನಗೊಳಿಸ್ತಾರೆ ಅನ್ನುವಂಥದ್ದು ಚರ್ಚೆ ಆಗ್ತದೆ.
ಇಲ್ಲ, ರಾಜನಾಥ್ ಸಿಂಗ್ ಅವರು ಏನದಾರಲ್ಲ, ಅವ್ರ ಬಗ್ಗೆ ಭಾಳ ಗೌರವ ಇದೆ. ನಮ್ಮ ದುರ್ದೈವ ಅಂದ್ರೆ ಅರುಣ್ ಜೇಟ್ಲಿ ಅವರು ಇದ್ದರು, ಪಾಪ ಅವರು ಹೋದ್ಮೇಲೆ ನಾವು ರಾಜನಾಥ್ ಸಿಂಗ್ರು ಭಾಳ ಹಿರಿಯರು, ರಾಷ್ಟ್ರೀಯ ಅಧ್ಯಕ್ಷರು, ಆ ಕೆಲಸ ಮಾಡುವಂಥವ್ರು. ಅವ್ರ ಬಳಿ ನಾವು ನಮ್ಮ ನೋವನ್ನು ತೋಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟರು. ಸುಮಾರು ಹದಿನೈದು ನಿಮಿಷ ನಾವು ಅವ್ರ ಮುಂದೆ ಎಲ್ಲನೂ ಹೇಳಿದ್ದೇವೆ. ವಕಫ್ ಆಯಿತು ಮತ್ತು ಪಕ್ಷದ ಆಂತರಿಕ ವಿಚಾರ. ಅವರು ಭಾಳ ಸಕಾರಾತ್ಮಕವಾಗಿ ಅಧ್ಯಕ್ಷರ ಜೊತೆಗೂ ನಾನು ಮಾತಾಡ್ತೇನೆ. ಒಟ್ಟಾರೆ ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ಸಲ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ತರಲಿಕ್ಕೆ ತಾವೆಲ್ಲ ಹೋರಾಟ ಮಾಡ್ಬೇಕಂತೇಳಿ ಆದೇಶ ಮಾಡೋರು.
ಸರ್, ಈಗ ಯಾವ ಹೈಕಮಾಂಡ್ ನಾಯಕರು ಮಧ್ಯಪ್ರವೇಶ ಮಾಡಿದ್ರೆ ಈ ಸಮಸ್ಯೆ ಇತ್ಯರ್ಥ ಆಗ್ಬೋದು ನಿಮ್ಮ ಭಾವನೆ?
ಇವತ್ತು ಕರ್ನಾಟಕ ಸರ್ಕಾರದ.
ಈಗ ಮಧ್ಯಪ್ರವೇಶ ಎಲ್ಲರೂ ಮಾಡಿದ್ದಾರೆ ಮತ್ತು ಎಲ್ಲ ಸಂಸದರ ಅಭಿಪ್ರಾಯ ತೊಗೊಂಡಿದ್ದಾರೆ.
ಹಾಂ.
ಮತ್ತು ನಮ್ಮ ನನಗೆ ಶಿಸ್ತು ಸಮಿತಿಯವರು ಅವರೇ ನೋಟಿಸ್ ಕೊಟ್ಟಾರ ಅನ್ನೋದು ಕನ್ಫರ್ಮ್ ಆದ ಮೇಲೇ ನಾ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿ ಈಗ ತಾನೇ ಅವರು ಲೊಕೇಶನ್ ಕಳಿಸ್ಯಾರೆ ಎಲ್ಲಿ ಅನ್ನೋದು. ಅಂದಮೇಲೆ ಇದು ಈ ಸಲ ಯಾವುದೇ ಏನೋ ಹೇಳಿದ್ದಾರೆ ರಾಜ್ಯಾಧ್ಯಕ್ಷರು, ಯಾರೇ ತಪ್ಪು ಮಾಡಿದ್ರು ಕಠಿಣ ಶಿಕ್ಷೆ ಆಗ್ತದಂತೆ, ಯಾರು ತಪ್ಪು ಮಾಡಿದ್ರೆ ಆಗಬೇಕು, ಅದನ್ನು ನಾವು ಕಾಯ್ಲಕತ್ತೀವಿ. ತಪ್ಪು ಯಾರ್ಯಾರು ಮಾಡ್ಯಾರೋ ಅವ್ರಿಗೆ ಆಗಬೇಕು.